ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Krushi Snehitha Krishna Anoti. ನಮ್ಮ Krushi Snehitha YouTube ಚಾನಲ್ಗೆ ನೀವು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ಏನೇನು ಇರುತ್ತೆ ಅಂತ ಹೆಡ್ಲೈನ್ಸ್ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ.
ಮೊದಲಿಗೆ
ಇಂದಿನ ಶುಂಠಿ ದರ ನೋಡೋಣ, ಆಮೇಲೆ ರಿಗೋಡಿ ಶುಂಠಿ ದರ ಮುಂದೆ ಹೆಚ್ಚಾಗುತ್ತಾ ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಕೊಡೋಣ, ಆಮೇಲೆ ಹಿಮಾಚಲ ಶುಂಠಿ ದರ ಹೆಚ್ಚು ಇರುತ್ತೆ ಯಾಕೆ, ಮತ್ತು ಅದರ ಮುಂದಿನ ದರ ಏನಾದರೂ ಹೆಚ್ಚಾಗುತ್ತಾ ಅನ್ನುವ ಈ ಮೂರು ಪ್ರಶ್ನೆಗಳಿಗೆ ಉತ್ತರನ ನಾವು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಕರ್ನಾಟಕದ ವಿವಿಧ ಭಾಗಗಳ ಇಂದಿನ ಶುಂಠಿ ದರ ನೋಡೋದಾದರೆ, ಪ್ರತಿ 60 kg bag ರಿಗೋಡಿ ಶುಂಠಿನ ದರ ನೋಡೋದಾದರೆ ಮೈಸೂರು 1650ರಿಂದ 1775 ರೂಪಾಯಿ ವಾಷಿಂಗ್ ಇದೆ. ಸೊ ಹಾಸನದಲ್ಲಿ 1700ರಿಂದ 1800 ರೂಪಾಯಿ ವಾಷಿಂಗ್ ಇದೆ. ಸೊ ಪಿರಿಯಾಪಟ್ಟಣದಲ್ಲಿ 1600ರಿಂದ 1700 ವಾಷಿಂಗ್ ಇದೆ ಅಂತಲೇ ಹೇಳ್ಬೋದು. ಸೊ ಹಿಮಾಚಲ ಶುಂಠಿ ನೋಡೋದಾದರೆ ಹಾವೇರಿಯಲ್ಲಿ 3600ರಿಂದ 3800 ಪ್ರತಿ ಕ್ವಿಂಟಲಿಗಿದೆ. ಶಿವಮೊಗ್ಗದಲ್ಲಿ 3500ರಿಂದ 3800ರವರೆಗೆ. ಸೊ ಗುಣಮಟ್ಟದ ಆಧಾರದ ಮೇಲೆ ಸೊ ನಾರಿನಂಶ ಹೆಚ್ಚಿದ್ದು ಸುಮಾರು 10 ತಿಂಗಳಾಗಿರುವಂಥ ಶುಂಠಿ ಇಷ್ಟಿದೆ ಅಂತ ಹೇಳ್ಬೋದು. ಸಾಗರದಲ್ಲಿ 3700ರಿಂದ 4000ದವರೆಗೆ ಪ್ರತಿ ಕ್ವಿಂಟಲಿಗೆ ರೇಟ್ ಇದೆ ಅಂತ ಹೇಳ್ಬೋದು ಇಂದಿನ ದರ. ಇನ್ನು ಎರಡನೇ ಪ್ರಶ್ನೆ, ರಿಗೋಡಿ ಶುಂಠಿ ದರ ಮುಂದೆ ಹೆಚ್ಚಾಗುತ್ತಾ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದರೆ ಖಂಡಿತ ರಿಗೋಡಿ ಶುಂಠಿಗೆ ಅತಿ ಹೆಚ್ಚಿನ ಬೇಡಿಕೆ ಬರೋದಿಲ್ಲ, ಸ್ವಲ್ಪ ಪ್ರಮಾಣದ ಏರಿಕೆ ಆಗುವ ನಿರೀಕ್ಷೆ ಇದೆ. ಯಾಕೆ ಅಂದರೆ ಈ ರಿಗೋಡಿ ಶುಂಠಿ ಆಹಾರಕ್ಕಾಗಿ ಬಳಸ್ತಾರೆ. ಸೊ ಇದನ್ನ ಒಣ ಶುಂಠಿಗೆ ಬಳಸೋದಿಲ್ಲ. ಸೊ ಚಳಿ ಸ್ವಲ್ಪ ಜಾಸ್ತಿ ಆಗಿ ಔಟ್ ಆಫ್ ಕಂಟ್ರಿಲೆಲ್ಲ ಸ್ವಲ್ಪ ಕನ್ಸಂಪ್ಷನ್ ಜಾಸ್ತಿ ಆದರೆ ಸ್ವಲ್ಪ ಪ್ರಮಾಣದ ಏರಿಕೆ ಕಾಣುವ ನಿರೀಕ್ಷೆ ಇದೆ. ಆದರೆ ಅತಿ ಹೆಚ್ಚು ಆಗೋದು ಸಾಧ್ಯತೆ ತುಂಬ ಕಡಿಮೆ ಇದೆ ಅಂತಲೇ ಹೇಳ್ಬೋದು.
ಇನ್ನು ಮೂರನೇ.
ಪ್ರಶ್ನೆ, ಹಿಮಾಚಲ ಶುಂಠಿ ದರ ಹೆಚ್ಚಿಗೆ ಯಾಕಿರುತ್ತೆ, ಸೊ ಮುಂದೆ ದರ ಏನಾದರೂ ಹೆಚ್ಚಾಗುತ್ತಾ ಅನ್ನೋ ಪ್ರಶ್ನೆಗೆ ನಾವು ಉತ್ತರ ಹುಡುಕ್ತಾ ಹೋದರೆ, ಸೊ ಹಿಮಾಚಲ ಶುಂಠಿಗೆ ಎಲ್ಲ ಶುಂಠಿ ಒಂದೇ, ಎಲ್ಲದನ್ನೂ ಕೂಡ ಆಹಾರಕ್ಕಾಗಿ ಬಳಸ್ತಾರೆ. ಆದರೆ ಹಿಮಾಚಲ ಶುಂಠಿನ ಒಣ ಶುಂಠಿಯಾಗಿ ಪರಿವರ್ತನೆ ಮಾಡ್ಬೋದು. ಅದು ಸುಮಾರು ಒಣ ಶುಂಠಿ ಮಾಡೋಕೆ ಒಂದು ಅವಕಾಶ ಇರೋದ್ರಿಂದ ಅದಕ್ಕೆ ಸ್ವಲ್ಪ ಪ್ರಮಾಣದ ದರ ಹೆಚ್ಚಿಗೆನೇ ಇರುತ್ತೆ. ರಗೋಡಿ ಶುಂಠಿನ ಅದರ ಔಟರ್ನ್ ಇರೋದಿಲ್ಲ, ಸೊ ಒಣ ಶುಂಠಿಗೆ ಅದನ್ನ ಬಳಸೋದಿಲ್ಲ. ಸೊ ಹಿಮಾಚಲ ಶುಂಠಿಯನ್ನು ಒಣ ಶುಂಠಿಗಾಗಿ ಬಳಸೋದ್ರಿಂದ ಸೊ ಸ್ವಲ್ಪ ಒಂದು 200 ಅಥವಾ 300 ರೇಟ್ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಹಿಮಾಚಲ ಶುಂಠಿಗೆ 3800 4000ದವರೆಗೂ ಸೊ ಖರೀದಿ ಆಗ್ತಾ ಇದೆ. ಯಾಕೆ ಅನ್ನೋದು ಹೇಳೋದಾದರೆ, ಸುಮಾರು ನಾರಿನಂಶ ಹೆಚ್ಚಿದ್ದು ಸುಮಾರು 10 ತಿಂಗಳಾಗಿದ್ದರೆ ಅದು ಈಗ ಮರದಲ್ಲಿ ಹೇಗೆ ಕೆಚ್ಚಿರುತ್ತಲ್ಲ, ನಮ್ಮ ಕಡೆ ಭಾಗದಲ್ಲಿ ಕೆಚ್ಚು ಅಂತ ಹೇಳ್ತಾರೆ. ಸೊ ಆ ಥರ ಶುಂಠಿಯಲ್ಲಿ ಕೆಚ್ಚಿದ್ದು ಗಟ್ಟಿಯಾಗಿದ್ದರೆ ಸೊ ಅದಕ್ಕೆ ಔಟರ್ನ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಆ ಔಟರ್ನ್ ಜಾಸ್ತಿ ಇದ್ದರೆ ಖಂಡಿತ ಮಾರ್ಕೆಟ್ಗಿಂತ ತುಂಬಾ ಒಂದು ಒಳ್ಳೆ ಬೆಲೆ ಇದೆ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಒಣ ಶುಂಠಿ ಮಾಡೋದಿರೋದ್ರಿಂದ ಹಿಮಾಚಲ ಶುಂಠಿಗೆ ಸ್ವಲ್ಪ ಪ್ರಮಾಣದ ಬೇಡಿಕೆ ಹೆಚ್ಚಾಗುತ್ತೆ, ಸೊ ದರ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮ ವಿಡಿಯೋವನ್ನು ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ Krushi Snehitha Krishna Anoti.